ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ನಮಸ್ಕಾರ.
ನಮಸ್ಕಾರ.
ಹಾಂ ರೀ, ಹೇಳಿ.
ಒಂದು ಬಡ ದೋಸ್ತ ಒಂದು ಗಾಡಿ ಕಳ್ಸ್ಕೊಂಡ್ರೆ ಅಶೋಕ್ ಲೇಲ್ಯಾಂಡ್.
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ, ಮಾಡೋ 2021 ರೀ.
20?
ಹಾಂ ಸರ್.
21?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಫಸ್ಟ್ ಓನರ್ ಸರ್ ಅದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ ರೀ. ಮೊನ್ನೆ ಇನ್ಸೂರೆನ್ಸ್ ಈಗ 15 ಆತು ಸರ್ ಕಟ್ಟಿ.
ಹೌದಾ?
ಹಾಂ ಸರ್.
ಲೋನ್ ಆಯ್ತಾ ಗಾಡಿ ಮೇಲೆ?
ಹಾಂ ಸರ್, ಇನ್ನೊಂದು ಎರಡು ಚಿಲ್ಲರೆ ಐತೆ.
ಎರಡು ಚಿಲ್ಲರೆ ಇದೆಯಾ?
ಹಾಂ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ, ಏನ್ ಮಾಡ್ತೀರಾ ಅದು?
ಹಾಂ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ ಅದು?
ಇಲ್ಲ ಸರ್, ಕ್ಲಿಯರ್ ಆಗಿ ಕೊಡ್ತೇವೆ. ಅಂದ್ರೆ ಇನ್ನೊಂದು ಭಾಳ ಇಲ್ರಿ, ಅದೇ ಎರಡೇ ಚಿಲ್ಲರೆ ಐತ್ರಿ.
ಹೌದಾ?
2.25 ಇದೆ ಅಷ್ಟೇ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 1.8 ಆಗಿದೆ ರೀ.
1,08,000 ಇದೆಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಎಲ್ಲ ಓಕೆ ಐತೆ ಸರ್. ಮೊನ್ನೆ ಎಲ್ಲ ಇಂಜನ್ ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದಾರೆ, ಏನು ಖರ್ಚಿಲ್ಲ ರೀ.
ಟೈರ್ಗಳನ್ನು?
ಟೈರ್ ಎಲ್ಲ ಮೂರು ಚೆನ್ನಾಗಿದಾವ್ರಿ, ಎರಡು ಅಂತ 50% ಅದಾವ್ರಿ.
ಹೌದಾ?
ಸ್ಟೆಪ್ನಿ ಒಂದು, ರೈಟ್ ಸೈಡ್ ಒಂದು.
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜ್ ಬರುತ್ತೆ ಸರ್, ಅದು 12-13 ಬರುತ್ತೆ ರೀ. ಒಡೆಯರ್ ಮೇಲೆ ಡಿಫ್ರೆಂಟ್ ಅದು.
ಹೌದಾ?
60 ಕಟ್ಟದಲ್ಲಿ ಹೊಡೋದ್ರೆ 14-15 ಮಟ್ಟ ಬರುತ್ತೆ ಸರ್.
ಯಾವ್ದು ವೇರಿಯಂಟ್ ಇದು ದೋಸ್ತಲ್ಲಿ?
ಹಾಂ ಸರ್.
ಯಾವ ವೇರಿಯಂಟ್ ಗಾಡಿ ಇದು?
ಇದು Ashok Leyland Bada Dosth i4 ಇದೆ.
i4?
ಹಾಂ ಸರ್.
i4 ಗಾಡಿ.
ಹಾಂ ಸರ್.
ಓಕೆ ಓಕೆ, ಗಾಡಿ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಇದು ರಾಣೆಬೆನ್ನೂರು ತಕ ಹುಲಿಹಳ್ಳಿ ಅಂತಾರೆ, ಹೊಸ ಹುಲಿಹಳ್ಳಿ ಅಂತ.
ರಾಣಿಬೆನ್ನೂರು ಹುಲಿಯಾಳ?
ಹುಲಿಹಳ್ಳಿ, ಹುಲಿಹಳ್ಳಿ.
ಹುಲಿಯಾಳ ಅಂತನಾ?
ಹಾಂ ಸರ್.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಸರ್, 7.80 ಹೇಳ್ತಾ ಇದಾವೆ. ಇನ್ನು ಮೊನ್ನೆ ಫ್ರೆಶ್ ಇನ್ಸೂರೆನ್ಸ್ ಕಟ್ಟೈತ್ರಿ 15 ದಿವಸ ಹತ್ರ ಈಗ.
ಹಾ ಹಾ.
ಹಾಂ ಸರ್, ಈಗ ಒಂದು 10,000 ಹೆಚ್ಚು ಕಮ್ಮಿ ಬಿಡ್ತಾವ್ರಿ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
7.80 ಹೇಳ್ತಿದ್ದೀರಾ?
ಹಾಂ ಸರ್, 7.80 ಹೇಳ್ತಾ ಇದಾರೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ನಿಮ್ಮ ಚಾನಲಿಂದ ಬಂದರೆ 10,000 ಹೆಚ್ಚು ಕಮ್ಮಿ ಕೊಡ್ತೇನೆ.
Okay, thank you.
Okay ರೀ.